ಖುಷಿ ಪಡ್ತಾಳೆ ಅವ್ರು ನೋಡಿದ್ರೆ. ಅವ್ರು ಈ ಕಾರ್ಯಕ್ರಮಕ್ಕೆ ಬಂದಾರೆ. ಅವರಿಗೆ ನಮ್ಮ ಊರ ಪರವಾಗಿ ಮತ್ತೆ ನಮ್ಮ Kerebete ಚಿತ್ರತಂಡದ ಪರವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಬಯಸ್ತೀನಿ. ಆಮೇಲೆ ನಮ್ಮ ದಿನಕರ್ ತೂಗುದೀಪ್ ಸರ್ ಅವರು ಪಿಕ್ಚರ್ ಇಂಡಸ್ಟ್ರಿ ದೊಡ್ಡ ಹೆಸರು ಗೊತ್ತಲ್ಲ. ಅವರು ಆ ಸಾರಥಿ ಪಿಕ್ಚರು ಅದನ್ನೆಲ್ಲ ನಾವು ನೋಡೀವಿ. ನಾನು ನಮ್ಮ ಮನೆಯಲ್ಲೂ ಎತ್ತಿನ ಗಾಡೀಲಿ ಹೋಗಿ ನೋಡಿದ್ದು ಗೊತ್ತೇನ. ಹಾಂ, ಅಷ್ಟು ಖುಷಿ ಪಟ್ವಿ. ಆ ಡೈರೆಕ್ಟ್ರು ಮತ್ತು ಅವ್ರು ಚಲನಚಿತ್ರ ನಟರು ಹೌದು, ನಿರ್ಮಾಪಕರು ಹೌದು, ಮತ್ತು ನಿರ್ದೇಶನನೂ ಮಾಡ್ತಾರೆ. ಅವರು ಒಟ್ಟು ದೊಡ್ಡ ವ್ಯಕ್ತಿ ಇವತ್ತು ನಮ್ಮ Kerebete ಚಿತ್ರತಂಡಕ್ಕೆ ಶುಭ ಹಾರೈಸಕ್ಕೆ ಬಂದಾರೆ. ಅವರಿಗೂ ನಾ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತೀನಿ. ಆಮೇಲೆ ನಮ್ಮ ಪವನ್ ಒಡೆಯರು, ಗೂಗ್ಲಿ ಸಿನಿಮಾ ಎಲ್ಲರಿಗೂ ಗೊತ್ತದು. ನಾನು 3-4 ಸಲ ನೋಡೀನಿ. ಆ ಡೈರೆಕ್ಟ್ರು ಬಂದಾರೆ ಇವತ್ತು ಈ ಕಾರ್ಯಕ್ರಮಕ್ಕೆ, Kerebete ಚಿತ್ರತಂಡಕ್ಕೆ ಶುಭ ಹಾರೈಸಕ್ಕೆ ಅವರು ಬಂದಾರೆ. ಅವರಿಗೂ ನಾನು ಕೃತಜ್ಞತೆ ತಿಳಿಸ್ತೀನಿ. ಆಮೇಲೆ ನಮ್ಮ ಗುರು ದೇಶಪಾಂಡೆ ಸಾರು ಬಂದಾರೆ. ಅವರು ರಾಜ ಹುಲಿ ಗೊತ್ತಲ್ಲ, ರಾಜ ಹುಲಿ ನಾನು 2-3 ಸಲ ನೋಡೀನಿ. ಆ ಕಬ್ಬಿನ ಗೆದ್ದಿದ್ದೆಲ್ಲ ನಂಗೆ ಭಾರಿ ಖುಷಿ ಅದನ್ನ ನೋಡೋಕ್ಕೆ ಗೊತ್ತಲ್ಲ. ಆ ಪಿಕ್ಚರೆಲ್ಲ ಮಾಡ್ಯಾರಲ್ಲ ಅವರು ಈ ಕಾರ್ಯಕ್ರಮಕ್ಕೆ ಬಂದಾರೆ. ಅವರಿಗೂ ನಾನು ಸ್ವಾಗತ ಬಯಸ್ತೀನಿ. ಈಗ ಈ Kerebete Teaser ಬಿಡುಗಡೆ ಆಗ್ಬೇಕಾದ್ರೆ ಮುಂಚೆ ನಾವು ಅದನ್ನೆಲ್ಲ ಶೂಟ್ ಮಾಡೋಕೆ ಹೋಗಿದ್ದು ಒಂದಟ್ಟು ವಿಡಿಯೋ ಮಾಡಿ ಇಟ್ಕೊಂಡಾರೆ ನಮ್ಮನೆ ಹುಡುಗರು ಎಲ್ಲ. ಆ ವಿಡಿಯೋನೆಲ್ಲ ನಿಮ್ಗೆ ಮುಂಚೆ ತೋರ್ಸೋಣ ಅಂತೇಳಿ. ಒಟ್ಟೊತ್ತಿಗೆ ನಮ್ಮ ಗೌರಿಶಂಕರ್ ಎಲ್ಲ ಅದೆಂತ ಬೇರೆ ಬಟ್ಟೆ ಹಾಕಿ ಬರ್ತೀನಿ ಅಂತ ಅಲ್ಲಿ ಹೋಗ್ಯಾರ. ಆ ಬೇರೆ ಬಟ್ಟೆ ಹಾಕಿ ಬರ್ತಾರೆ. ಒಟ್ಟೋ ತನಕ ನೀವೆಲ್ಲ ಅದನ್ನ ನೋಡಿ ಅಥವಾ.
ಎಲ್ರಿಗೂ ನಮಸ್ತೆ. ಬಂದಿರೋಂಥ ಡಾಲಿ ಧನಂಜಯ್ ಸರ್ ಇರ್ಬೋದು, ದಿನಕರ್ ತೂಗುದೀಪ್ ಅವರು ಇರ್ಬೋದು, ಪವನ್ ಒಡೆಯರು, ಜಡೇಶ್ ಅವರು, ಗುರು ದೇಶಪಾಂಡೆ ಅವರು, ಗುರುವೇಂದ್ರ ಅವರು, ಆಮೇಲೆ ಎಲ್ಲ ಮಾಧ್ಯಮ ಮಿತ್ರರು, TV ಮಾಧ್ಯಮ ಇರ್ಬೋದು, ಪತ್ರಿಕಾ ಮಾಧ್ಯಮ, ಸಾಮಾಜಿಕ ಜಾಲತಾಣ, ಹಾಗೆ ಬಂದಂಥ ಸುಮಾರಷ್ಟು ಜನ ನಮ್ಮೆಲ್ಲ ಸ್ನೇಹಿತರು. ಯಾರ್ದಾರು ಹೆಸರು ಮರ್ತಿದ್ರೆ ತಪ್ಪು ತಿಳಿಬಿಡಿ. ಈಗ ನಮ್ಮ ತಂಡ ಜೊತೆಗೆ ಬಂದಂಥ ಅತಿಥಿಗಳೆಲ್ಲ ಒಂದು 2 ನಿಮಿಷ ಸಣ್ಣ ಅವರ ಅನಿಸಿಕೆ, ನಮ್ಮ ಅನಿಸಿಕೆಗಳನ್ನೆಲ್ಲ ಹಂಚಿಕೊಳ್ತೀವಿ. ಧನಂಜಯ್ ಸರ್, ದಿನಕರ್ ತೂಗುದೀಪ್ ಅವರು, ಪವನ್ ಒಡೆಯರು, ಜಡೇಶ್ ಅವರು, ಗುರುವೇಂದ್ರ ಶೆಟ್ಟರು, ಆಮೇಲೆ ದೇಶಪಾಂಡೆ ಅವರು, ಆಮೇಲೆ ಸಂಪತ್ ಸರ್, ಹರಿಣಿ ಸರ್, ಅಲ್ಲ ಹರಿಣಿ ಮೇಡಮ್, ಬಿಂದು, ನಮ್ಮ ನಿರ್ದೇಶಕರು, ನಾವೇನು ಕರೆಯೋದು ಬೇಡ, ಮುಂದೆ ಇಲ್ಲೇ ಇದಾರಲ್ಲ. ಆಮೇಲೆ ಬನ್ನಿ, ಅಲ್ಲೇ ಕರೆದೆ ಹೇಳ್ತಿದ್ದೆ, ಚೇರ್ ಏನು ಬೇಡ. ಆಮೇಲೆ ನಮ್ಮ ರಘು, Rakesh Poojari ಅವರು ಯಾರು ಬಂದಿಲ್ಲ ಅನ್ಕೊಳ್ತೀವಿ, ಬಂದಿದ್ದಾರಾ? ಬನ್ನಿ, ನೀವು ಪಕ್ಕಕ್ಕೆ ಬನ್ನಿ. ವಿದ್ಯಾ ಅವರು, ವಿದ್ಯಾ ಬನ್ನಿ, ಗಗನ್ ಸರ್, ಆಮೇಲೆ ಜ್ಞಾನೇಶ್ ಅವರು, ಆಮೇಲೆ ನಮ್ಮ ಶಿವು ಫೈಟ್ ಮಾಸ್ಟರ್ ಬಂದಿದ್ದಾರೆ, ಪ್ರಮೋದ್ ಮರವಂತೆ ಅವರು, ಅದೇ ದೇಶಪಾಂಡೆ ಸರ್ ಹೇಳಿದ್ರೆ Gopal Deshpande. ಇನ್ನು ಗೌತಮ್ ರಾಜ್ ಅವರು ಹೇಳಿದೆ, ಸಂಪತ್ ಸರ್. ಮಂಜು ಅವರು ಬಂದಿದ್ದಾರಾ? ಮಂಜು ಅವರು, Chillar manju ಅವರು, ಜ್ಞಾನೇಶ್ ಸರ್ ಬನ್ನಿ. ನಮ್ಮ ಬಂದಂಥ ಮುಖ್ಯ ಅತಿಥಿಗಳು ಅವರ ಅನಿಸಿಕೆ ಒಂದೆರಡು ತಿಳಿಸ್ತಾರೆ.
ಎಲ್ರಿಗೂ ನಮಸ್ಕಾರ. Kerebete Teaser ತುಂಬ ಚೆನ್ನಾಗಿದೆ. ಕರ್ನಾಟಕದಲ್ಲಿ ಎಷ್ಟು ಥರದ ಸಂಸ್ಕೃತಿಗಳಿದೆ ಅಂದರೆ ಅದರಲ್ಲಿ ನಮ್ಮ ಮಲೆನಾಡಿನ Kerebete ಸಂಸ್ಕೃತಿ ಇದು, ಈ ಥರದ ಒಂದು ಸಂಸ್ಕೃತಿ ಇದೆ ಅಂತ ಖಂಡಿತ ನಮಗೂ ಗೊತ್ತಿರಲಿಲ್ಲ. ನಾವು ಬಯಲುಸೀಮೆಯವರು. ತುಂಬ ಚೆನ್ನಾಗಿ ಅದನ್ನು ಸೆರೆ ಹಿಡಿದಿದ್ದಾರೆ, ಅದು ಟೀಸರಲ್ಲಿ ಕಾಣ್ತಾ ಇದೆ. ಆ್ಯಂಡ್ ಮಲೆನಾಡನ್ನು ಕೂಡ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇಡೀ Kerebete ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ. ಹಿಂಗೆ ಕರ್ನಾಟಕದ ಎಲ್ಲ ಭಾಗಗಳ ಕಥೆಗಳು ಹಿಂಗೆ ನಿರಂತರವಾಗಿ ಬರ್ತಾ ಇರಲಿ ಅಂತ ಹೇಳಿ ವಿಶ್ ಮಾಡ್ತೀನಿ. ಆ್ಯಂಡ್ ಗೌರಿ ಅವ್ರಿಗೆ ಒಳ್ಳೆಯದಾಗಲಿ, ಆಲ್ the best. ತುಂಬ ಪ್ಯಾಷನೇಟು, ತುಂಬ ಎನರ್ಜಿ ಕಾಣುತ್ತೆ ಅವರಲ್ಲಿ. ಕೊನೆ ಅವರ ಮೊದಲನೇ ಸಿನಿಮಾ ಕೂಡ ಇಷ್ಟೇ ಅದ್ಭುತವಾಗಿ ಮಾರ್ಕೆಟಿಂಗು ಪ್ರಮೋಷನ್ ಎಲ್ಲ ಮಾಡಿದರು. Kerebete ಮೂಲಕ ಅವ್ರಿಗೆ ಒಳ್ಳೆ ಗೆಲುವು ಸಿಗಲಿ. ಆ್ಯಂಡ್ ರಾಜ್ಗುರು ನಮಗೆ ಜೆಸ್ಸಿ ಸಿನಿಮಾದಿಂದ ಗೊತ್ತು. ಜೆಸ್ಸಿಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಿದ್ದಿದ್ದು. ತುಂಬ ಒಳ್ಳೆ ರೈಟಿಂಗ್ ಇರೋವಂಥ ನಿರ್ದೇಶಕರು. ಆ್ಯಂಡ್ ತುಂಬ ನಾನು ಅವರ ಊರಿಗೂ ಹೋಗಿದ್ದೀನಿ, ಅವ್ರ ಮನೆಗೂ ಹೋಗಿದ್ದೀನಿ. ಜೆಸ್ಸಿ ಟೈಮಲ್ಲಿ ಒಳ್ಳೆ ಮೀನು ಊಟ ಮಾಡಿಸಿದ್ರು ಶಿರ್ಸಿಲಿ. ತುಂಬ ಬಡತನದಿಂದ ಬಂದು ಸಿನಿಮಾದಲ್ಲಿ ಬದುಕು ಕಟ್ಕೋತಿರೋವಂಥ ಹುಡುಗ ರಾಜ್ಗುರು. ತುಂಬ ಒಳ್ಳೆಯದಾಗಲಿ, ಸಿನಿಮಾ ತುಂಬ ದೊಡ್ಡ ಯಶಸ್ಸು ಕಾಣಲಿ, ಕನ್ನಡಕ್ಕೆ ಇನ್ನೊಬ್ಬರು ಒಳ್ಳೆ ನಿರ್ದೇಶಕರು ಮತ್ತು ನಾಯಕರು ಸಿಗಲಿ ಅಂತ ಹೇಳಿ ಆಶಿಸ್ತೀನಿ. ಒಳ್ಳೆಯದಾಗಲಿ.
ಡಾಲಿ ಧನಂಜಯ್ ಅವರಿಗೆ thank you so much. ಈಗ ದಿನಕರ್ ತೂಗುದೀಪ್ ಅವರು ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ ಮತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮಗೆ Gowrishankar Gowrishankar ಅಂತ ಗೊತ್ತು, ನನಗೆ ಗೌರಿ ಅಮೂಲ್ ಅನ್ನೋದ್ರಿಂದ ಗೊತ್ತು. ಯಾಕೆಂದರೆ MS Ramesh ಹತ್ರ ನಾನು ಮತ್ತು ಗೌರಿ ಇಬ್ಬರು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಸ್ಟಾರ್ಟ್ ಮಾಡಿದ್ವಿ. 2000ಇಂದ ಗೊತ್ತು, ನಾವು 23 ವರ್ಷದಿಂದ ಗೌರಿಶಂಕರ್ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಆ್ಯಂಡ್ ಅವಾಗಲೇ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಬೇಕಾದ್ರೆ ಗೌರಿಗೆ ಹೀರೋ ಆಗಬೇಕು ಅಂತ ಆಸೆ ಇತ್ತು. ನಾವು ತುಂಬ ಯಂಗ್ ಏಜಲ್ಲಿ, ನಮ್ಗಿಂತ ತುಂಬ ಚಿಕ್ಕವರು ಅವರು, ತುಂಬ ಯಂಗ್ ಏಜಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಬಂದಿದ್ದಕ್ಕೆ ನಮ್ಮ MS Ramesh ಅವ್ರದ್ದು ರೈಟಿಂಗ್ ಸಪೋರ್ಟ್ ಆಗಿ ರಾಜಶೇಖರ್ ಸರ್ ಅಂತಿದ್ರು, ಅವ್ರು ಇಟ್ಟಿರೋದು ಗೌರಿಗೆ ಅಮೂಲ್ ಅಂತ ಹೆಸರು. So all the best Gauri. ಅವ್ರದ್ದು ಎಲ್ಲ ಸಿನಿಮಾಗಳು ನಾನು ನೋಡಿದ್ದೀನಿ. ಆ್ಯಂಡ್ ಅವ್ರದ್ದು ಸಿನಿಮಾ ಶುರು ಆಗೋಕ್ಕಿಂತ ಮುಂಚೆ ಕತೆಗಳನ್ನೂ ಹೇಳ್ತಾಯಿದ್ರು. ಆ್ಯಂಡ್ ಇದ್ರದ್ದು ನನಗೆ ಕರೋನಾ ಫಸ್ಟ್ ವೇವಲ್ಲಿ ನನಗೆ ಗೌರಿ ಲೈನ್ ಹೇಳಿದ್ದು, ಅವಾಗಲೇ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಆ್ಯಂಡ್ ಗೊತ್ತಿಲ್ಲ ಇದು ಹೇಳ್ಬೋದೋ ಇಲ್ವೋ ಅಂತ, ನಂಗೆ ಆಲ್ರೆಡಿ ಸಿನಿಮಾ ತೋರಿಸ್ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಆ್ಯಂಡ್ ಒಂದು ಹಳ್ಳಿ ಸೊಗಡನ್ನ ಇಷ್ಟು ನೀಟಾಗಿ, ಅಂದರೆ ಈ ಕಲ್ಚರ್ ನಮಗೆ ಗೊತ್ತಿಲ್ಲ, ನಾವು ನೋಡಿಲ್ಲ ಇದೆಲ್ಲ, ನಾವು ಮೈಸೂರವರು. ಆ್ಯಂಡ್ ಈ ಥರದ್ದು ಒಂದು ಕಲ್ಚರ್ ಇದೆ ಅನ್ನೋದು ಈ ಸಿನಿಮಾಲಿ ಆ್ಯಂಡ್ ಕಥೆಯಲ್ಲಿ ಇದನ್ನ ತುಂಬ ಸ್ಟ್ರಾಂಗ್ ಆಗಿ ಅಳವಡಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಡೈರೆಕ್ಟ್ರಿಗೆ, ಅಲ್ಲ ಇದು ಕಲ್ಚರ್ ನಮಗೆ ತೋರಿಸಿ ನಾವು thanks ಹೇಳ್ಬೇಕು ನಿಮಗೆ. ಆ್ಯಂಡ್ ಆಲ್ the best, ಒಳ್ಳೇದಾಗಲಿ. ಆ್ಯಂಡ್ ತುಂಬ ಕಾನ್ಫಿಡೆನ್ಸ್ ಇದೆ ನನಗೆ ಈ ಸಿನಿಮಾ ವರ್ಕ್ ಆಗುತ್ತೆ ಅಂತ. ಯಾಕಂದರೆ ಒಂದು ರೀಜನ್ದು ಡೆಪ್ತ್ಗೆ ಹೋಗ್ಬಿಟ್ಟು ಈ ಸ್ಕ್ರಿಪ್ಟ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಜನಕ್ಕೆ ಅದು ಇಷ್ಟ ಆಗುತ್ತೆ ಅಂತ ಅನ್ಸುತ್ತೆ, ನಂಗೆ ಇಷ್ಟ ಆದಂಗೆ. ಆಲ್ the best, ಒಳ್ಳೇದಾಗಲಿ.
Thank you sir. ನಮ್ಮ ಸಿನಿಮಾದ DOP Keerthan Poojari ಅವರು ಎಲ್ಲಿದ್ರು ಬರಬೇಕು. ಪವನ್ ಒಡೆಯವರು ಎರಡು ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಈಗ ಆಲ್ರೆಡಿ ನಾನು ಹೇಳ್ಬೇಕು ಅನ್ಕೊಂಡಿದ್ದನ್ನ ಅವರಿಬ್ರು ಆಲ್ರೆಡಿ ಹೇಳಾಗಿದೆ. ಆದ್ರೆ ಇನ್ನೂ ಒಂದ್ಸತಿ ಹೇಳಬೇಕು ಅನ್ನೋ ವಿಷಯ ಏನು ಅಂತಂದ್ರೆ, ಹೆಂಗೆ ಅವ್ರು ಟೀಸರ್ನ ಒನ್ಸ್ ಮೋರ್ ಅಂತ ಪ್ಲೇ ಮಾಡಿದ್ರು, ಅದೇ ರೀತಿ ಒನ್ಸ್ ಮೋರ್ ನಾನು ಅದನ್ನೇ ಹೇಳ್ಬೇಕು. ಇಂಥ ಒಂದು ವಿಶೇಷವಾದಂತ ಇದೊಂದು ಕಲೆ ಅಂತಾನೆ ಹೇಳ್ಬೇಕು. ಯಾಕೆಂದ್ರೆ ಬೇಟೆ ಆಡೋದು ಕೂಡ ಒಂದು ಫಾರ್ಮ್ ಆಫ್ ಆರ್ಟ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ ಅವಾಗ. ಸೊ ಆ ಒಂದು ನಿಟ್ಟಿನಲ್ಲಿ ಇಂಥ ಒಂದು ಮಲೆನಾಡಿನ ಶೈಲಿ ಕಥೆನ ಇವಾಗ ನೀವು ನೋಡಿದ್ರೆ ನಮ್ಮ ರೂಟ್ಸ್, ನಮ್ಮ ಕಥೆಗಳನ್ನೇ ಜಾಸ್ತಿ ಜನನು ಇಷ್ಟಪಡ್ತಾ ಇದ್ದಾರೆ. ಅಂದ್ರೆ ಗ್ಲೋಬಲಿ ಹೋಗ್ತಾ ಇದೆ ಇವೆಲ್ಲ ಕಥೆಗಳು. ಇಂಥ ಒಂದು ಸಂಸ್ಕೃತಿ, ಇಂಥ ಒಂದು ಆರ್ಟ್ ಫಾರ್ಮ್, ಇದನ್ನೆಲ್ಲ ನೋಡೋದು ಕೂಡ ಜನಗಳಿಗೂ ಕೂಡ ಅದು ತುಂಬಾ ಇಷ್ಟಪಡ್ತಾ ಇದ್ದಾರೆ. ಅದ್ರ ಜೊತೆಗೆ ರಾಜ್ಗುರು ರೈಟಿಂಗು ನನಗೆ ನಿಜವಾಗ್ಲೂ ಕಾನ್ಫಿಡೆನ್ಸ್ ಇದೆ. ರಾಜ್ಗುರು ಅವ್ರನ್ನ ನಾನು ಗೋವಿಂದ ಎನ್ಮ ಚಿತ್ರದಿಂದ ರಾಜ್ಗುರು ನನ್ನ ಜೊತೆ ಇದ್ದಾರೆ. ಗೋವಿಂದ ಎನ್ಮ, ಗೂಗ್ಲಿ, ಸಾಕಷ್ಟು ನಟ ಸಾರ್ವಭೌಮ, ಜೆಸ್ಸಿ ಎಲ್ಲ ಮಾಡಿದ್ದಾರೆ ನನ್ನ ಜೊತೆ. ಅವರು ಒಳ್ಳೆ ಸಾಹಿತಿ ಕೂಡ. ಆಕ್ಚುಲಿ ಪತ್ರಕರ್ತನಾಗ್ಬೇಕು ಅಂತ ಜೀವನದಲ್ಲಿ ಅವರು ಸ್ಟಾರ್ಟ್ ಮಾಡಿ ಕರಿಯರ್ನ ಸಿನಿಮಾ ಡೈರೆಕ್ಟರ್ ಆಗಿ ಲ್ಯಾಂಡ್ ಆಗಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ಅದಕ್ಕೆ. ಮತ್ತೆ ಗೌರಿ ಶಂಕರ್ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಬಹಳ ಪ್ಯಾಷನೇಟ್ ವ್ಯಕ್ತಿ. ಯಾಕೆಂದ್ರೆ ಫಸ್ಟ್ ಟೈಮ್ ಅವ್ರನ್ನ ಒಂದ್ಸತಿ ಈ ಸಿನಿಮಾ ಶುರು ಮಾಡಿದಾಗ ರಾಜ್ಗುರು ಅವ್ರ ಆಫೀಸಿಗೆ ಕರ್ಕೊಂಡು ಹೋಗಿದ್ರು. ಅಂದ್ರೆ ಅವರು ಒಂದೊಂದು ವಿಷಯನೂ, ಅಂದ್ರೆ ಒಬ್ಬ ಡೈರೆಕ್ಟರ್ಗೆ ಒಂದು ಸಿನಿಮಾ ಕ್ಲಾರಿಟಿ ಎಷ್ಟಿರುತ್ತೆ, ಅವರು ಒಬ್ಬ ನಿರ್ಮಾಪಕ ನಟನಾಗಿ ಕೂಡ ಅಷ್ಟೇ ಕ್ಲಾರಿಟಿ ಅವ್ರಿಗೂ ಇತ್ತು. ಅಷ್ಟು ಪ್ರೀತಿಸಿದ್ದಾರೆ ಅವರು ಈ ಒಂದು ಕಥೆನ, ಈ ಒಂದು ವಿಷಯನ. ಇದು ಎಲ್ಲ ಸಮಸ್ತರಿಗೂ ಈ ಸಿನಿಮಾ ತುಂಬಾ ಇಷ್ಟ ಆಗಿ ಯಶಸ್ಸು ಅನ್ನೋದು ನಿಮ್ಮ ಹೆಗಲಿರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಹಾಗೆ ನಮ್ಮ ಬ್ರದರ್ ಈ ಸಿನಿಮಾದ ನಿರ್ಮಾಪಕರು, ಅವ್ರನ್ನೇ ಕರೆಯೋದು ಮರ್ತೆ. ಜಯಶಂಕರ ಚೇತು ಬರ್ರಪ್ಪ. ರಘು ಎಲ್ಲದ? ಇಲ್ಲ.
ಈಗ ನಮ್ಮ ಗುರು ದೇಶಪಾಂಡೆ ಸರ್ ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು. ಒಂದು ಹೊಸ ಅಂದರೆ ನಮ್ಮ ನೇಟಿವಿಟಿ ಸಿನಿಮಾಗಳು ತುಂಬ ಗೆಲುವು ಇತ್ತೀಚೆಗೆ ಕಾಣ್ತಾ ಇದ್ದಾವೆ. ನಾವು ಕಾಂತಾರ ನೋಡಿದ್ದೀವಿ, ಇವಾಗ ಥಿಯೇಟ್ರಲ್ಲಿ ತುಂಬ ಅದ್ಭುತವಾಗಿ ಓಡ್ತಾ ಇರುವಂಥ ಕಾಟೇರನ್ನು ನಾವು ನೋಡ್ತಾ ಇದ್ದೀವಿ. ನಮ್ಮ ನೆಲದ ಕಥೆಯನ್ನು ಇಟ್ಕೊಂಡು ಅವರು ಮಾಡಿದ್ದಾರೆ. ಅಂದರೆ ನಮ್ಮ ನೆಲ ಅಂದರೆ ಎಲ್ಲ ನಮ್ಮ ಕರ್ನಾಟಕದಲ್ಲಿರೋ ಅಷ್ಟೂ ಸಂಸ್ಕೃತಿನ ನಾವು ಇಂಟ್ರೆಸ್ಟಿಂಗಾಗಿ ಹೇಳಿದರೆ ಯಾವುದೇ ಭಾಗದ ಕತೆ ಆದ್ರೂ ನಾವು ನೋಡ್ತಾನೆ ಇರ್ತೀವಿ. ಆ ಥರದ ಎಕ್ಸ್ಪೀರಿಯೆನ್ಸ್ ನಮಗೂ ಹಿಂದೆಯಿಂದನೂ ಆಗ್ತಾ ಬಂದಿದೆ. ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಅಂತೂ ಕಾಣಿಸುತ್ತೆ, ಒಂದು ಒಳ್ಳೆ ನೇಟಿವಿಟಿ ಇರೋ ಸಿನಿಮಾ ಅಂತ ಕಾಣಿಸುತ್ತೆ. ಇಡೀ ಟೀಮ್ಗೆ ಒಳ್ಳೆಯದಾಗಲಿ. ಗೌರೀಶ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಕಷ್ಟಪಡುವಂಥ ವ್ಯಕ್ತಿ. ನಾನು ತುಂಬ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀನಿ. ಅವರು ರಾಜಹಂಸ ಮಾಡಬೇಕಾದ್ರೂ ಅಷ್ಟೇ, ಅದು ಮುಗಿದ ಮೇಲೂ ಅಷ್ಟೇ, ಸಿನಿಮಾಗೋಸ್ಕರ, ಸಿನಿಮಾದಲ್ಲೇ ಇರೋಕ್ಕೋಸ್ಕರ ತುಂಬ ಡೆಡಿಕೇಟ್ ಆಗಿ ಏನಾದರೂ ಅಚೀವ್ಮೆಂಟ್ ಮಾಡಲೇಬೇಕು ಅಂತ ತುಂಬ ಹಠ ತೊಟ್ಟು ಸಿನಿಮಾಗಳ ಮಾಡ್ತಾ ಇದ್ದಾರೆ. ಅವರು ಇಡೀ ಟೀಮ್ಗೆ ಒಳ್ಳೇದಾಗಲಿ, ಡೈರೆಕ್ಟ್ರಿಗೆ ತುಂಬ ಒಳ್ಳೇದಾಗಲಿ. ಯಾಕೆಂದರೆ ನಮ್ಮ ಮಣ್ಣಿನ ಕತೆಗಳನ್ನು ತಗೊಂಡು ಸ್ಕ್ರೀನ್ ಮೇಲೆ ಹೇಳೋದೇ ಒಂದು ಹೊಸ ವಿಷಯ. ಇಡೀ ಟೀಮಿಗೆ ಒಳ್ಳೇದಾಗಲಿ. Thank you.
ನಮ್ಮ ಜಡೇಶ್ ಅವರು ನಮ್ಮದು ಸ್ಪೆಷಲ್, ಯಾಕೆಂತಂದರೆ ರಾಜಹಂಸ ಒಟ್ಟಿಗೆ ಮಾಡಿದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ಮೊದಲನೇ ನಿರ್ದೇಶನ ಮಾಡಿದ್ದು ಗೌರಿ ಶಂಕರ್ ಜೊತೆ. ಸೊ ನಮ್ಮದೊಂದು ತುಂಬ ವರ್ಷದ ಜರ್ನಿ. ಬಟ್ ಎಷ್ಟೋ ಗೌರಿ ಶಂಕರ್ದು ಒಂದು ಸ್ಪೆಷಲ್ ಏನಂದರೆ, ಎಷ್ಟೋ ಸೋಲು ಗೆಲುವು ನಡುವೆ ಅವರ ಹಠ ಮಾತ್ರ ಬಿಡಲ್ಲ. ಸೊ ಅವ್ರದ್ದೊಂದು ಕ್ಯಾರೆಕ್ಟರೈಸೇಷನ್ ಅದೇ. ಸೊ ಆ ಹಠದಿಂದ ಇವಾಗ ಕೆರೆಬೇಟೆವರೆಗೆ ಬಂದಿದ್ದಾರೆ. ಒಳ್ಳೇದಾಗಲಿ. Kerebete ನೋಡಿದ ತಕ್ಷಣ ನನಗೆ ಅನಿಸಿದ್ದು, ನಾನು ಇತ್ತೀಚೆಗೆ 1 ವೀಕಿಂದ ಅದೇ ಹೇಳ್ತಾ ಇದ್ದೀನಿ, ನೆಲದ ಕತೆ ಅಂತ. ಮೊನ್ನೆ ಕಾಟೇರ ಪ್ರೆಸ್ ಮೀಟಲ್ಲೂ ಹೇಳಿದೆ. ಸೊ ನೆಲದ ಕತೆ ಯಾವತ್ತಿಗೂ ಸೋಲಲ್ಲ ಅಂತ. ಆ್ಯಕ್ಚುಲಿ ಈ ಸ್ಲ್ಯಾಂಗು ಇದನ್ನು ನಾನು ಕಾಟೇರದಲ್ಲಿ ಬಳಸಬೇಕಿತ್ತು. ಆ್ಯಕ್ಚುಲಿ ಕಾಗೋಡು ಹೋರಾಟ ಅಲ್ಲೇ ನಡೆದಿದ್ದು, ಅಲ್ಲಿ ಆಗಲಿಲ್ಲ ಕಾರಣಾಂತರದಿಂದ. ಬಟ್ ಇಲ್ಲಿ ನೋಡಿದಾಗ ನಮ್ಮ ಹೀರೋ ಬಳಸಿದ್ರಲ್ಲ ಅಂತ ಸ್ವಲ್ಪ ಖುಷಿ ಆಯಿತು. Thank you sir. ಅದೇ ಈ ಭಾಷೆ, ಈ ಕಲ್ಚರ್, ಈ ನೆಲದ ಕತೆಗಳು ಯಾವತ್ತಿಗೂ ಹೊಸದಾಗಿ ಕಾಣುತ್ತೆ. ಆ ಭಾಗದವ್ರಿಗೆ ಕನೆಕ್ಟ್ ಆಗುತ್ತೆ, ಬೇರೆ ಭಾಗದವ್ರು ಈ ಥರ ಇತ್ತ ಅಂತ ಅನ್ಸುತ್ತೆ. ಅಷ್ಟೇ ಸಾಕು ಈ ಗೆಲುವಿಂದು ಇದು ಅಂತ. ಆ ಥರ ಎಲ್ಲ ಸೂಕ್ಷ್ಮಗಳು ಇದರಲ್ಲಿ ಕಾಣ್ತವೆ. ಆಲ್ the best director ಕೂಡ ಒಳ್ಳೆ ಪ್ರಯತ್ನ ಮಾಡಿದ್ದೀರಾ, ಗೆಲುವು ಪಕ್ಕ ಅಂತ ಹೇಳಕ್ ಬಯಸ್ತೀನಿ. Thank you.
ನಾವೆಲ್ಲ ಒಂದು 15 ವರ್ಷದ ಸ್ನೇಹಿತರು. ನನಗೆ ಸಿನಿಮಾದ ಈಗ ಟೀಸರ್ ನೋಡಿದಾಗ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ ಇದು. ಯಾಕಂದರೆ ಯಾವುದೇ ಒಂದು ಪ್ರಾದೇಶಿಕತೆ ಅಥವಾ ಯಾವುದೋ ಒಂದು ಕಲ್ಚರ್ನ ಇಟ್ಕೊಂಡು ಒಂದು ಸ್ಕ್ರಿಪ್ಟ್, ಒಂದು ಸಿನಿಮಾ ಮಾಡಿದಾಗ ಅದು ಖಂಡಿತ ಅದೊಂದು ಎಂಟರ್ಟೈನ್ಮೆಂಟ್ ಜೊತೆಲಿ ಒಂದು ಹೊಸ ಅನುಭವ ಕೊಡುತ್ತೆ. ಅದು ಈ ಟೀಸರ್ ನೋಡಿದಾಗ ನನಗೆ ಅನಿಸ್ತು. ಗೌರಿಶಂಕರ್ ಬಗ್ಗೆ ವಿಶೇಷವಾಗಿ ಹೇಳಬೇಕಂದ್ರೆ ತುಂಬ ವರ್ಕ್ ಸಿನ್ಸಿಯಾರಿಟಿ ಇರುವಂಥ ಒಬ್ಬ ಸ್ನೇಹಿತ. ಒಂದು 15 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಅವರು ಹಿಡಿದ ಕೆಲಸನ ಅದಕ್ಕೆ ನ್ಯಾಯ ಕೊಡದೆ ಬಿಡೋದಿಲ್ಲ. ಸೊ ಆ ಪ್ರಯತ್ನ ಇಲ್ಲೂ ಆಗಿದೆ ಅಂತ ಅಂದ್ಕೊಳ್ತೀನಿ. ತುಂಬ ತಿದ್ದಿ ತೀಡಿದ ಸ್ಕ್ರಿಪ್ಟ್ ಇದು ಅನ್ನೋದು ನನಗೆ ಗೊತ್ತು. ಯಾಕಂದರೆ ಒಂದು ಅವರು ಕತೆ ಒನ್ ಲೈನ್ ಮಾಡ್ತಾ ಇದ್ದಾಗೆ ನನ್ನ ಜೊತೆ ಎಲ್ಲ ಡಿಸ್ಕಷನ್ ಮಾಡ್ತಾ ಇದ್ರು, ಈ ಥರ ಒಂದು ಮಾಡ್ತಾ ಇದ್ದೀನಿ ಅಂತ. ತುಂಬ ದಿನ ತಗೊಂಡು ತುಂಬ ಒಂದು ಒಳ್ಳೆ ಸ್ಕ್ರಿಪ್ಟ್ ಮಾಡಿದ್ದಾರೆ ಅನ್ನೋದು ನನಗೆ ಮಾಹಿತಿ ಇದೆ. ಅದೇ ಥರ ಡೈರೆಕ್ಟ್ರು ಗೌರಿಶಂಕರ್, ಎಲ್ರಿಗೂ ಒಳ್ಳೇದಾಗಲಿ. Thank you.
Thank you sir. ಈಗ ನಮ್ಮ ತಂಡ ನಮ್ಮ
ಈಗ ನಮ್ಮ Kerebete ಚಿತ್ರತಂಡಕ್ಕೆ ಬಂದು ಟೀಸರ್ ಎಲ್ಲ ಲಾಂಚ್ ಮಾಡಿಕೊಟ್ರು ನಮ್ಮ ಗಣ್ಯ ವ್ಯಕ್ತಿಗಳಿಗೆಲ್ಲ ಒಂದು ಗೌರವ ಸಮರ್ಪಣೆ ಕಾರ್ಯಕ್ರಮ ಅದೇ. ಅದನ್ನ ಈಗ ನಮ್ಮ Kerebete ತಂಡದವರೆಲ್ಲ ನಡೆಸ್ಕೊಡ್ತಾರೆ. ಮೊದಲನೇದಾಗಿ ನಮ್ಮ ಡಾಲಿ ಧನಂಜಯ್ ಸಾರಿಗೆ, ಧನಂಜಯ್ ಸರ್, ಡಾಲಿ ಧನಂಜಯ್ ಸಾರಿಗೆ ಒಂದು ನಮ್ಮ ಪ್ರೀತಿಯ ಒಂದು ಗೌರವ ಸಮರ್ಪಣೆ ಮಾಡ್ತಾ ಇದ್ದೀವಿ. ಬಡವ್ರ ಮಕ್ಕಳು ಬೆಳಿಬೇಕಂತ ಫಸ್ಟ್ ಹೇಳಿದ್ದು ಇವರೇಯ. 10-12 ವರ್ಷ ಆದ್ಮೇಲೆ ಇವತ್ತು ಅವ್ರು ಬೆಳೆದು ದೊಡ್ಡ ವ್ಯಕ್ತಿ ಆಗ್ಯಾರೆ. ಆದರೆ ಹೊಸ ಹುಡುಗರನ್ನು ಬೆಳೆಸೋಕಂತೇಳಿ ಒಟ್ಟು ಪ್ರೀತಿಯಿಂದ ಇಲ್ಲಿ ಬಂದಾರೆ. ಅವರಿಗೆ ನಾವು ಗೌರವಪೂರ್ವಕ ಒಂದು ಕಿರು ಕಾಣಿಕೆಯನ್ನು ನೀಡ್ತಾ ಇದ್ದೀವಿ. ಅದನ್ನು ಈ ಚಿತ್ರದ ನಾಯಕರ ಗೌರಿಶಂಕರ್ ಅವರು ಮತ್ತು ನಿರ್ದೇಶಕರ ರಾಜ್ಗುರು ಅವರು ಎಲ್ಲ ಸೇರಿ ನೀಡ್ಬೇಕಂತ ಕೇಳ್ಕೊಂತೀನಿ. ಅವರಿಗಿದು ನಮ್ಮ ಮಲೆನಾಡಿನ Kerebete ಕೂಣಿದೆ ಒಂದು ಮೂಮೆಂಟ್ ಮಾಡಿಕೊಟ್ಟಾರೆ. ಹಾಗೆಯೇ ಈ ಕಾರ್ಯ ಇಲ್ಲ ಸರ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅವರು ಸಹ ಇವತ್ತು ಪಿಕ್ಚರ್ ದೊಡ್ಡ ದೊಡ್ಡ ಪಿಕ್ಚರ್ ಮಾಡಿ ಭಾರಿ ದೊಡ್ಡ ಹೆಸರು. ಅಂಥ ದೊಡ್ಡ ದೊಡ್ಡ ನಿರ್ದೇಶಕರು ಇವತ್ತು ಬಂದು ಒಂದು ಒಂದು ಹೊಸ ತಂಡಕ್ಕೆ ಒಂದು ಸಹಕಾರ ಕೊಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಹೃದಯ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಅಲ್ಲ, ಸುಮಾರು 10-12 ವರ್ಷದಿಂದ ಗೌರೀಶ 16-17 ವರ್ಷದಿಂದ ಪಿಕ್ಚರ್ ಇಂಡಸ್ಟ್ರಿಲಿ ಆದಾರೆ. ಆದರೆ ಈ ಪಿಕ್ಚರ್ ಅಂತೂ ಅವ್ರಿಗೆ ಗ್ಯಾರಂಟಿ ಒಂದು ಒಳ್ಳೆ ಇದು ತಂದು ಕೊಡ್ತದೆ ಅಂತ ನನ್ಗೆ ಇದು ಅದೇ ಕಣ. ಹಾಗೆ ಈಗ ಪವನ್ ಒಡೆಯರ್ ಸರ್ ಅವರಿಗೆ ನಮ್ಮ ಕಡೆಯಿಂದ ಒಂದು ಕಿರು ಕಾಣಿಕೆ.
ಅಜ್ಜಿ ಪಾಪ ಸುಸ್ತಾಗೋಗ್ಬಿಡ್ತಾವ ಅಜ್ಜಿ. ಅಜ್ಜಿ ನಿದ್ದೆ ಅಜ್ಜಿ ಅಜ್ಜಿ ನಿದ್ದೆ ಮಾಡ್ತೈತೆ ನೋಡು.
ಗುರುದೇಶ್ ಪಾಂಡೆ ಅವರು.